ಒಂದೊಂದು ಟೀಮ್ಗೂ ಪ್ರತಿಯೊಂದು ಹುಡ್ಕೊಂಡು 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 ಹೊಡೆದಾಯ್ತು. ನಂಗೆ ಯಾಕೋ ಧೋನಿ ನೆನಪಾಗೋಯ್ತು, ಯಾಕಂದ್ರೆ ಒಂದು ಧೋನಿ ಇದೇ ತರ ಸ್ಟಂಪಿಂಗ್ ಮಾಡಿದ್ರು. ರೋಹಿತ್ ಶರ್ಮಾ ಫೈನಲ್ ಮ್ಯಾಚ್ ಅಲ್ಲಿ 4 ಜನ ಸ್ಪಿನ್ನರ್ ಇಟ್ರು ಇಡ್ಬೋದು. ಅದೇ ಸೇಡೆ ತೀರ್ಸಿದ್ದು ಈ ವರ್ಷ 2024ರಲ್ಲಿ. 16 ಓವರ್ ಚೇಂಜ್ ಮಾಡಿದ್ರಲ್ವಾ, ಅದೇ 16 ಓವರ್ 4-4 ಬಾಲ್ಗೆ ಆಲ್ ಔಟ್ ಮಾಡಿದೀವಿ ನಾವು ಇಂಗ್ಲೆಂಡ್ ತಂಡಕ್ಕೆ. ಅದು 103 ರನ್ಗೆ. ದುಬೈನ ಫಿಫ್ತ್ ಡೌನ್ ಕಳಿಸಿರೋ ರೀಸನ್ ಕ್ಲೈಮ್ಯಾಕ್ಸ್ ಅಲ್ಲಿ ಬಂದ್ಬಿಟ್ಟು 18 ಓವರ್ ಬಂದು ಡಿಫೆನ್ಸ್ ಆಡೋದು, ವಿಕೆಟ್ ಹೋಗದೆ ಇನ್ನೇನಾಗತ್ತೆ. ಅದೇ ರೀತಿ ಅವರ ಬದಲಿಗೆ ರಿಂಕು ಸಿಂಗ್ ಅವರು ಇದ್ದಿದ್ದಾರೆ. ಕೊನೆ 28 ಎಸೆತದಲ್ಲಿ 50 ರನ್ ಕಲೆ ಹಾಕೊಟ್ಟಿದ್ದಾರೆ. Hardhikpandya, ಜಡೇಜಾ ಅಕ್ಷರ್ ಪಟೇಲ್. ಹಾಯ್ ನಮಸ್ಕಾರ, ನಾನು ದೀಪಕ್, Cric Circle Kannadaಗೆ ಸ್ವಾಗತ ಸುಸ್ವಾಗತ. ಹೌದು, ಸೇಡಿಗೆ ಸೇಡಿ, ಮುಯಿಗೆ ಮುಯಿ, ಯಾವ್ದು ಬಾಕಿ ಉಳಿಸಿಲ್ಲ. ಒಂದೊಂದು ಟೀಮ್ಗೂ ಪ್ರತಿಯೊಂದು ಹುಡ್ಕೊಂಡು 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 ಹೊಡೆದಾಯ್ತು. ಅದೇ ರೀತಿ ಇನ್ನು ಒಂದೇ ಒಂದು ಮೆಟ್ಲು ಬಾಕಿ ಇದೆ, ಅದು ಹೊಡೆದು ಬಿಟ್ರೆ ಕಪ್ಪು ಟೀಮ್ ಇಂಡಿಯಾ ಕೈಯಲ್ಲಿರತ್ತೆ. ಅದು ಇಂಡಿಯಾ ಪವರು. ಈಗಾಗ್ಲೇ ಆಲ್ರೆಡಿ ಬಲಿಷ್ಠ ತಂಡ ಅಲ್ಲ, ಮೆಟ್ಟು ಕೆಡು ಕೆಡು ಚಿಂದಿ ಉಡಾಯಿಸ್ಬಿಟ್ಟಿದ್ದಾರೆ ಭಾರತ ತಂಡ. ಟಾಪ್ ಕ್ಲಾಸ್ ಆಗಿ ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಎಲ್ಲಾ ರೀತಿಲೂ ಸೂಪರ್ ಪರ್ಫಾರ್ಮೆನ್ಸ್ ತೋರ್ಸ್ಕೊಂಡ್ ಬಂದು ಕ್ಲೈಮ್ಯಾಕ್ಸ್ ಅಲ್ಲಿ ಬಂದ್ ನಿಂತಿದ್ದಾರೆ. ಇವಾಗ ಆಸ್ಟ್ರೇಲಿಯಾ ವರ್ಲ್ಡ್ ಕಪ್ ಗೆದ್ದಿತ್ತು ಭಾರತ ತಂಡದ ಎದುರು, ಅದು ನಮ್ಮ ತವರ್ ನೆಲದಲ್ಲಿ ಅಹಮದಾಬಾದ್ ಅಲ್ಲಿ ಅವ್ರದ್ದು ಬಡ್ಡಿ ಸಮೇತ ಚುಕ್ತ ಮಾಡಾಗಿದೆ. ಇನ್ನು ಇಂಗ್ಲೆಂಡ್ ನಿಮ್ ನೆನಪಿದೆ ಇಲ್ಲ ಗೊತ್ತಿಲ್ಲ ಸ್ನೇಹಿತರೆ, 2022ರಲ್ಲಿ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಸೆಮಿಫೈನಲ್ ಅಲ್ಲಿ 170 ರನ್ ಟಾರ್ಗೆಟ್ ಕೊಟ್ಟಿದ್ರು ಇಂಡಿಯಾ. ಸೇಮ್ ಸ್ಕೋರ್ ಟಾರ್ಗೆಟ್ ಕೊಟ್ಟಿತ್ತು, ನೋ ಲಾಸ್ ಅಲ್ಲಿ ಹೊಡೆದಾಕಿದ್ರು. ಜಸ್ಟ್ 16 ಓವರ್ಗೆ ಚೇಸ್ ಮಾಡಿ ಬಿಸಾಕಿದ್ರು. ಬಟ್ಲರ್ ಆಡಿದ್ರು, ಆಮೇಲೆ ಹೇಲ್ಸ್ ಆಡಿದ್ರು. ಈ ಇಬ್ರು ಬ್ಯಾಟ್ಸ್ಮನ್ ಸರಿಯಾಗಿ ಹೊಡೆದ್ಬಿಟ್ಟು ನೋ ಲಾಸ್ ಅಲ್ಲಿ ಹೊಡೆದು ಹೀನಾಯ ಸೋಲುವನ್ನು ಅನುಭವಿಸೋ ಪರಿಸ್ಥಿತಿ ಬಂತು ಭಾರತ ತಂಡಕ್ಕೆ. ಅದೆಲ್ಲ ಬಡ್ಡಿ ಸಮೇತ ಚುಕ್ತ ಆಗೋಯ್ತು. ಇದೇ 2024ರಲ್ಲೂ ನಿನ್ನೆ ಪಂದ್ಯದಲ್ಲಿ ಹೌದು ಸೇಮ್ ಟಾರ್ಗೆಟ್ 172, ಅದೇ ಸೇಡೆ ತೀರ್ಸಿದ್ದು ಈ ವರ್ಷ 2024ರಲ್ಲಿ ಬಡ್ಡಿ ಸಮೇತ ಚುಕ್ತ ಮಾಡಿದೆ. 172 ರನ್ ಟಾರ್ಗೆಟ್ ಕೊಟ್ಟಿದ್ರು ಇಂಡಿಯಾ ಇಂಗ್ಲೆಂಡ್ಗೆ. ಅದೇ ರೀತಿ 16 ಓವರ್ ಚೇಂಜ್ ಮಾಡಿದ್ರಲ್ವಾ, ಅದೇ 16 ಓವರ್ದ 4-4 ಬಾಲ್ಗೆ ಆಲ್ ಔಟ್ ಮಾಡಿದೀವಿ ನಾವು ಇಂಗ್ಲೆಂಡ್ ತಂಡಕ್ಕೆ. ಅದು 103 ರನ್ನಿಗೆ, ಕೇವಲ 103 ರನ್ನಿಗೆ.
ಆಲ್ಔಟ್ ಮಾಡಿದ್ದಾರೆ. ಎಲ್ಲ ಬಲಿಷ್ಠ ಬ್ಯಾಟ್ಸ್ಮನ್ ಗಳನ್ನು ಬೋಲ್ಡ್, ರನ್ ಔಟ್ ಎಲ್ಲಾ ಮಾಡೋ ಮುಖಾಂತರ ಭಾರತ ತಂಡ ಫೈನಲ್ ಹಂತ ತಲುಪಿದೆ. ಇನ್ನು ಒಂದೇ ಒಂದು ಮೆಟ್ಲು ಹತ್ತಿದ್ರೆ, ಸೌತ್ ಆಫ್ರಿಕಾ ಹೊಡೆದ್ರೆ ಭಾರತ ಎರಡನೇ ಬಾರಿ ವಿಶ್ವಕಪ್ ಎತ್ತುವ ಎಲ್ಲ ಅವಕಾಶಗಳು ಕೂಡಿ ಬರ್ತಿದೆ. ಹೌದು, ನಾನು ಸಂಕ್ಷಿಪ್ತವಾಗಿ ನಿಮ್ಗೆ ಒಂದು ವಿವರ ಕೊಡ್ತಾ ಹೋಗ್ತಾ ಇರ್ತೇನೆ. ನಮ್ಮ Cric Circle Kannada YouTube channel ಅನ್ನ ನೋಡ್ತಾ ಇರಿ. 171 ಟಾರ್ಗೆಟ್ ನೀಡಿತ್ತು. ಯಾವ ತರ batting! First of all England mistake ಮಾಡಿರೋದ toss win. Toss win ಆಗಿ ಬ್ಯಾಟಿಂಗ್ ತಗೊಳ್ಳೋ ಬದಲು ಚೇಸಿಂಗ್ ತಗೊಂತು. ಆಕ್ಚುಲಿ ರೋಹಿತ್ ಶರ್ಮಾ ಕೂಡ ನಾನ್ ಟಾಸ್ ವಿನ್ ಆಗಿದ್ರು ಬ್ಯಾಟಿಂಗ್ ಫಸ್ಟ್ ತಗೊಂತಿದ್ದೆ ಅಂತ. ನಾನು ಫಸ್ಟ್ ಸ್ಕೋರು ಟಾಸ್ ನೋಡಿದಾಗ ಹಬ್ಬ ಟಾಸ್ ವಿನ್ ಆದ್ರು, ಅವ್ರು ವಿನ್ ಆದ್ರು, ಬಟ್ ಬ್ಯಾಟಿಂಗ್ ಇಂಡಿಯಾ ಸಿಕ್ತು. ನಮ್ಗೆ ಬೇಕಾಗಿರೋದು ಇಂಡಿಯಾ ಬ್ಯಾಟಿಂಗ್ ಆಗಿತ್ತು. ಯಾಕಂತಂದ್ರೆ ಈ ಪಿಚ್ ಅಲ್ಲಿ 170, 180 ಟಾರ್ಗೆಟ್ ಕೊಟ್ರೆ ಪಕ್ಕ ಬೀಟ್ ಮಾಡ್ಬೋದು ಇಂಗ್ಲೆಂಡ್ ತಂಡಕ್ಕೆ ಅನ್ನೋದು ಗೊತ್ತಿತ್ತು ಭಾರತ ತಂಡಕ್ಕೆ. ಅದೇ ರೀತಿ ಉತ್ತಮದ ಬ್ಯಾಟಿಂಗ್ ಪ್ರದರ್ಶನ ತೋರಿಸ್ತಾ ಬಂದ್ರು. ನಾನು ಒಂದ್ ಸ್ವಲ್ಪ ಬ್ಯಾಟಿಂಗ್ ಲೈನ್ ಅಪ್ ನ ವಿವರವಾಗಿ ಕೊಡ್ತಾ ಹೋಗ್ತೀನಿ. ಯಾರು ಇಂಪಾರ್ಟೆಂಟ್ ಆಗಿ ಆಡಿದ್ರು, ಯಾರು ವರ್ಸ್ಟ್ ಬ್ಯಾಟಿಂಗ್ ಆಡಿದ್ರು ಅಂತ ಕಂಪ್ಲೀಟ್ ವಿವರ ಕೊಡ್ತಾ ಹೋಗ್ತೀನಿ. ಮೊದಲಿಗೆ ರೋಹಿತ್ ಶರ್ಮಾ ಯಾವುದೇ ರೀತಿಯ ಭಯ ಇಲ್ಲದೆ ಬ್ಯಾಟಿಂಗ್ ಲೈನ್ ಅಪ್ ನ ಲಯ ಕಂಡ್ಕೊಂಡು ಉತ್ತಮದ ಬ್ಯಾಟಿಂಗ್ ಪ್ರದರ್ಶನ ಮಾಡಿ 57 ರನ್ ಕಲೆ ಹಾಕೊಟ್ರು. 39 ಎಸೆತಕ್ಕೆ 6 ಫೋರು 2 ಸಿಕ್ಸ್ ಇತ್ತು ಅವ್ರ ಕೋಟಾದಲ್ಲಿ. suryakumaryadav ಕೂಡ ಉತ್ತಮದ ಬ್ಯಾಟಿಂಗ್ ಲೈನ್ ಅಪ್ ಆಡ್ಕೊಟ್ರು. 47, 47 ರನ್ ಕಲೆ ಹಾಕೊಟ್ರು. ಕೇವಲ 36 ಎಸೆತಕ್ಕೆ 4 ಫೋರ್ 2 ಸಿಕ್ಸ್ ಇತ್ತು ಅವ್ರ ಕೋಟಾದಲ್ಲಿ. ಇನ್ನು hardhikpandya ಕ್ಲೈಮ್ಯಾಕ್ಸ್ ಅಲ್ಲಿ ಬಂದ್ಬಿಟ್ಟು ಉತ್ತಮದ ಬ್ಯಾಟಿಂಗ್ ಪ್ರದರ್ಶನ ತೋರಿಸ್ತಾ ಇದ್ದಾರೆ. ಹೌದು, hardhikpandya 13 ಎಸೆತ 23 ರನ್ ಕಲೆ ಕೊಟ್ರು. ಅವರ ಕೋಟಾದಲ್ಲಿ 1 ಫೋರ್ 2 ಸಿಕ್ಸ್ ಇತ್ತು. ಒಂದು ಇವ್ರ ಬಗ್ಗೆ ನಾನು ಎಸ್ಪೆಷಲಿ ಹೇಳಲೇಬೇಕು. ಯಾಕಂತಂದ್ರೆ long on long off 81, 84 meter ಇದೆ. ಈ ಸಿಕ್ಸ್ ಹೊಡೋದು ಈಸಿನೇ ಇಲ್ಲ. ಯಾಕಂದ್ರೆ ಆ ಪಿಚ್ ಅಲ್ಲಿ ತುಂಬಾ ಲಾಂಗ್ ಆನ್ ಲಾಂಗ್ ಆಫ್ ದೂರ ಇದೆ. ಅಂತದ್ರಲ್ಲಿ ಫ್ಲಾಟ್ ಸಿಕ್ಸ್ ಹೊಡೆದಿದ್ದಾರೆ ಲಾಂಗ್ ಆನ್ ಲಾಂಗ್ ಆಫ್. ಅದೇ ಒಂದ್ ಸ್ವಲ್ಪ ಸ್ಕೋರ್ ಕಾರಣ ಆಯ್ತು. hardhikpandya 2 ಸಿಕ್ಸ್, ಇಂಪಾರ್ಟೆಂಟ್ ಸಿಕ್ಸ್. ಓಕೆ, ಇದ್ರ ಬಗ್ಗೆ ನಾನು ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ. hardhikpandya 2 ಬಾಲ್ 2 ಸಿಕ್ಸ್ ಹೊಡೆದು ವಿಕೆಟ್ ಕೊಟ್ಟೋದ್ರೆ ಡುಬೆನ ಯಾಕೆ ಫಿಫ್ತ್ ಡೌನ್ ಕಳಿಸಿದ್ದು? ಡುಬೆನ ಫಿಫ್ತ್ ಡೌನ್ ಕಳಿಸಿರೋ ರೀಸನ್ ಏನು? ಇದು ಏನಾದ್ರು ನಿಮ್ಗೆ ಗೊತ್ತಾ? ಇದಕ್ಕೆ ಇಂಪಾರ್ಟೆಂಟ್ ರೀಸನ್ ಹೌದು. ಲಾಸ್ಟ್ ಮ್ಯಾಚ್ ಅಲ್ಲೆಲ್ಲ ಡುಬೆ ಟಾಪ್ ಆರ್ಡರ್ ಕಳ್ಸಾಗ ಡಾಟ್ ಆದ್ರು, ಅವರು ಸ್ವಲ್ಪ ಇರಿಟೇಟ್ ಆಗಿ ಬ್ಯಾಟಿಂಗ್ ಮಾಡಿದ್ರು. ಇದರಿಂದ ತಂಡಕ್ಕೆ ತುಂಬಾ ಎಫೆಕ್ಟ್ ಆಗತ್ತ ಅಂತ ಫಿಫ್ತ್ ಆರ್ಡರ್ ಕಳ್ಸಿದ್ದು. ಅದ್ ರೀತಿ ಒಂದ್ ರೀತಿ ಒಳ್ಳೇದೇ ಆಯ್ತು, ಫಿಫ್ತ್ ಆರ್ಡರ್ ಬಂದಿದ್ದು. ಓಕೆ, 17-18 ಅವರ್ ಅಲ್ಲಿ ದುಬೆ ಬ್ಯಾಟಿಂಗ್ ಬಂದು ಡಿಫೆನ್ಸ್ ಆಡಿದ್ರೆ ಏನ್ ಬಂತು ಗುರು? ನನ್ಗೆ ಒಂದ್ ಅರ್ಥ ಆಗ್ತಿಲ್ಲ. ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಪಿಚ್ಚು ಡಿಫಿಕಲ್ಟ್ ಇದೆ, ಗೊತ್ತು, ಎಲ್ಲರಿಗೂ ಗೊತ್ತು. ಡಿಫಿಕಲ್ಟ್ ಇದೆ ಅಂದ್ಬಿಟ್ಟು ಕ್ಲೈಮ್ಯಾಕ್ಸ್ ಅಲ್ಲಿ ಬಂದ್ಬಿಟ್ಟು 18 ಓವರ್ ಬಂದ್ಬಿಟ್ಟು ಡಿಫೆನ್ಸ್ ಆಡಿದ್ರೆ ವಿಕೆಟ್ ಹೋಗದೆ ಇನ್ನೇನಾಗತ್ತೆ? ಸ್ಕೋರ್ ಬೇಕು, ಅಲ್ಲಿ ಹೊಡಿಬೇಕು. 2 ಸಿಕ್ಸ್ ಹೊಡೆದೋಗಿದಾರ hardhikpandya, ಇನ್ನಲ್ಲಿ ಸ್ಕೋರ್ ಬೇಕಲ್ವಾ? ಬಂದ್ಬಿಟ್ಟು ಫಸ್ಟ್ ball ಡಿಫೆನ್ಸ್ ಆಡಿದ್ರೆ slip catch, keeper catch. First ball duck out ಆಗಿ ದುಬೆ ಎಲ್ಲ ಭಾರತ ತಂಡದ ಅಭಿಮಾನಿಗಳಿಗೆ ಬೇಸರ ತಂದ್ಕೊಟ್ರು. ಅದೇ ರೀತಿ ಅವ್ರ ಬದಲಿಗೆ ರಿಂಕು ಸಿಂಗ್ ಏನಾದ್ರು ಇದ್ದಿದ್ರೆ, ಇನ್ ಕೇಸ್ ಅವ್ರ ಬದಲು ಜೈಸ್ವಾಲ್ನ ಆಡ್ಸಿ, ಓಪನಿಂಗ್ ಆಡ್ಸಿ, ಒನ್ ಡೌನ್ ಆಡ್ಸಿದ್ರೆ ಎಷ್ಟು ಬೆಟರ್ ಆಗ್ತಿತ್ತು. ಫೈನಲ್ ಅಲ್ಲಿ ಕೂಡ ಇಂತ ಚೇಂಜ್ ಓವರ್ ನೋಡಬಹುದು ಅಂತ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಇನ್ನು Jadeja, Axar Patel excellent batting line up ಹಾಕೊಟ್ರು last. ಯಾಕಂದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ಇಂಪಾರ್ಟೆಂಟ್ ಸ್ಕೋರ್ ಬಂದ್ರೆ ಕ್ರೂಷಿಯಲ್ ಮೂಮೆಂಟ್ ಅಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಇಂಪಾರ್ಟೆಂಟ್ ವಿಚಾರ ಏನಂತಂದ್ರೆ ಕೊನೆ 28 ಎಸೆತದಲ್ಲಿ 50 ರನ್ ಕಲೆ ಹಾಕೊಟ್ಟಿದ್ದಾರೆ. hardhikpandya, ಜಡೇಜಾ, ಅಕ್ಷರ್ ಪಟೇಲ್ 28 ಎಸೆತದಲ್ಲಿ 50 ರನ್ ಕಲೆ ಹಾಕೊಟ್ಟಿದ್ದಾರೆ. ಇದೇ ಭಾರತ ತಂಡಕ್ಕೆ ಇಂಪಾರ್ಟೆಂಟ್ ಪವರ್ಫುಲ್ ರನ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಬಾಲಿಂಗ್ ಲೈನ್ ಅಪ್ ಅಲ್ಲೂ ಕೂಡ ಉತ್ತಮವಾದ ಬಾಲಿಂಗ್ ಪ್ರದರ್ಶನ ತೋರಿಸಿದ್ರು. ಅರ್ಷದೀಪ್ ಸಿಂಗ್ ಒಂದು 2 ಓವರ್ 17 ರನ್. ಇನ್ನು ಬೂಮ್ರಾ ಕ್ಲೈಮ್ಯಾಕ್ಸ್ ಅಲ್ಲೂ ಆಗ್ಲಿ ಆಮೇಲೆ ಓಪನಿಂಗ್ ಅಲ್ಲಿ ಆಗ್ಲಿ ಉತ್ತಮವಾದ ಟ್ವಿಸ್ಟ್ ಕೊಡ್ತಾರೆ ಬೂಮ್ರಾ. ಯಾಕಂತಂದ್ರೆ ಇಂಗ್ಲೆಂಡ್ ಅಲ್ಲಿ ಪವರ್ಫುಲ್ ಹಿಟ್ಟರ್, ಹಾರ್ಡ್ ಹಿಟ್ಟರ್ ಅಂತಂದ್ರೆ ಅದು ಸಾಲ್ಟ್. IPL ಇಂದ ಉತ್ತಮವಾದ ಫಾರ್ಮ್ ಅಲ್ಲಿ ಇದ್ರು, ಅವರನ್ನ ಸ್ಲೋ ಡೆಲಿವರಿ ಹಾಕ್ಬಿಟ್ಟು ಬೋಲ್ಡ್ ಮಾಡಿದ್ದಾರೆ. ಅದು ಒಂದ್ ಸ್ವಲ್ಪ ಇಂಪಾರ್ಟೆಂಟ್. ಆದ್ರೆ ಇನ್ನು ಅಕ್ಷರ್ ಪಟೇಲ್ ಸ್ಟಾರ್ಟಿಂಗ್ ಅಲ್ಲೇ 3 ಓವರ್ಗೆ 23 ಆಗಿತ್ತು ಸ್ಕೋರು, 4 ಓವರ್ 23 ಕೊಟ್ಟಿದ್ದಾರೆ, 3 ವಿಕೆಟ್ ತೆಗೆದಿದ್ದಾರೆ. ಅದರಲ್ಲಿ ಇಂಪಾರ್ಟೆಂಟ್ ಆಗಿರೋದೇ ಬಟ್ಲರು. ಬಟ್ಲರ್ ಒಳ್ಳೆ ಫಾರ್ಮ್ ಅಲ್ಲಿ ಇರೋದ್ರಿಂದ ರಿವರ್ಸ್ ಸ್ವೀಪ್ ಮಾಡೋ ಮುಖಾಂತರ ಎಜ್ ಕ್ಯಾಚ್ ಆಗಿ ಕೀಪರ್ ಕ್ಯಾಚ್ ಆಯ್ತು. ಅಕ್ಷರ್ ಪಟೇಲ್ ಫಸ್ಟ್ ಸ್ಪೆಲ್ ಅಲ್ಲೇ ಫಸ್ಟ್ ball ಅಲ್ಲಿ ವಿಕೆಟ್ ಕಿತ್ಕೊಂಡ್ರು. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಆಗಿರೋದು ಜಾನಿ ಬೆಸ್ಟ್. ಜಾನಿ ಬೆಸ್ಟ್ ಒಳ್ಳೆ ಫಾರ್ಮ್ ಅಲ್ಲಿ ಇದ್ರು. ಅವರನ್ನ ಓಪನಿಂಗ್ ಅಲ್ಲಿ ಜಾನಿ ಬೆಸ್ಟ್ ಅನ್ನ 10 ರನ್ ಒಳಗೆ ಕಿತ್ಕೊಂಡ್ರೆ ಅದು ಲಾಭ. ಇನ್ ಕೇಸ್ ಏನಾದ್ರು ಅವ್ರಿಗೆ ಏನಾದ್ರು ಹೊಡೆಯಕ್ ಸ್ಟಾರ್ಟ್ ಮಾಡಿದ್ರೆ ಯಾವುದೇ ತಂಡ ಆಪೋಸಿಟ್ ತಂಡ ಕೇರ್ ಮಾಡಲ್ಲ, ಯಾವುದೇ ಬೌಲರ್ನು ಕೇರ್ ಮಾಡಲ್ಲ. ಅದೇ ರೀತಿ ಉತ್ತಮವಾದ ಬೌಲಿಂಗ್ ಆಡಿಸ್ಬಿಟ್ರು ಅಕ್ಷರ್ ಪಟೇಲ್. ಫಸ್ಟ್ ball ವಿಕೆಟ್ ಕೀಳೋ ಮುಖಾಂತರ ಉತ್ತಮವಾದ ಬೌಲಿಂಗ್ ಪ್ರದರ್ಶನ ಮಾಡ್ಕೊಟ್ರು. ಅದೇ ಜೊತೆಗೆ ಕುಲ್ದೀಪ್ ಯಾದವ್ 4 ಓವರ್ 19 ರನ್ ಆಡಿಸ್ಕೊಟ್ಟು ಕೇವಲ 19 ರನ್ ಜೊತೆಗೆ 3 ವಿಕೆಟ್ ನ ಕಲೆ ಹಾಕೊಟ್ರು, 3 ವಿಕೆಟ್ ನ ತಮ್ಮದಾಗಿಸ್ಕೊಂಡ್ರು. ಇದ್ರ ಜೊತೆಗೆ ಮೋಯಿನ್ ಅಲಿ ಸ್ಟಂಪಿಂಗ್ ಮಾತ್ರ ಉತ್ತಮ ಆಗಿತ್ತು ಅಂತ ಹೇಳಕ್ ಇಷ್ಟಪಡ್ತೀನಿ. ನಂಗೆ ಯಾಕೋ ಧೋನಿ ನೆನಪಾಗೋಯ್ತು, ಯಾಕಂದ್ರೆ ಒಂದು ಧೋನಿ ಇದೇ ತರ ಸ್ಟಂಪಿಂಗ್ ಮಾಡಿದ್ರು. ಇಮಿಡಿಯೇಟ್ಲಿ ಬ್ಯಾಟಿಂಗ್ ವಿಕೆಟ್ ತಾಗಿ ಫ್ರಂಟ್ ಹೋಗ್ತಾರೆ, ಅದ್ರ ಜೊತೆಗೆ ಸ್ಪೀಡ್ ಆಗಿ ವಿಕೆಟ್ ನ ಹಚ್ಚೋದು, ಅದು ಉತ್ತಮದ ಕೀಪಿಂಗ್ ಅಂತ ಹೇಳ್ಬೋದು. ಇನ್ನು ಜಾನಿ ಬೇರ್ಸ್ಟೋ ವಿಕೆಟ್ ಆಯ್ತು. ಬ್ರೋಕ್ ಉತ್ತಮವಾದ ಸ್ಟ್ಯಾಂಡ್ ಅಪ್ ಕೊಟ್ಟಿದ್ರು. ಅವ್ರದ್ದು ಇಂಪಾರ್ಟೆಂಟ್ ಆಗಿರೋ ರಿವರ್ಸ್ ಸ್ವೀಪ್ ಮತ್ತೆ ತೆಗೆಯುವ ಮುಖಾಂತರ ಕುಲ್ದೀಪ್ ಯಾದವ್ ಸ್ಪಿನ್ ಮಾಂತ್ರಿಕ ಅಂತ ಇದ್ ಮಾಡ್ಕೊಟ್ಟಿದ್ದಾರೆ. ಕ್ಲೈಮ್ಯಾಕ್ಸ್ ಅಲ್ಲಿ ಹೇಳ್ಬೇಕಂದ್ರೆ ಭಾರತ ತಂಡ 68 ರನ್ಗಳ ಭರ್ಜರಿ ಗೆಲುವು ಸಾಧಿಸಿದೆ. ಉತ್ತಮದ ಬ್ಯಾಟಿಂಗ್ ಲೈನ್ ಅಪ್, ಉತ್ತಮದ ಫೀಲ್ಡಿಂಗ್, ಉತ್ತಮದ ಬೌಲಿಂಗ್. ರೋಹಿತ್ ಶರ್ಮಾ ಹೇಳಕ್ಕಾಗಲ್ಲ, ಕ್ಲೈಮ್ಯಾಕ್ಸ್ ಅಲ್ಲಿ ಫೈನಲ್ ಮ್ಯಾಚ್ ಅಲ್ಲಿ 4 ಜನ ಸ್ಪಿನ್ನರ್ ಇಟ್ರು ಇಡ್ಬೋದು ಅಂತ ಡೌಟ್ ಇದೆ. ಕ್ಲೈಮ್ಯಾಕ್ಸ್ ಅಲ್ಲಿ ಹೇಳಕ್ಕಾಗಲ್ಲ ಯಾವ ರೀತಿ ಬೌಲಿಂಗ್ ಲೈನ್ ಅಪ್ ಇಡ್ತಾರೆ. ಯಾಕಂದ್ರೆ ಬೌಲಿಂಗ್ ಪಿಚ್ ಇರೋದ್ರಿಂದ 3 ಜನ ಸ್ಪಿನ್ನರ್ ವರ್ಕೌಟ್ ಆಗ್ತಿದೆ. ಅದೇ ರೀತಿ 4 ಜನ ಸ್ಪಿನ್ನರ್ ಇಟ್ರು ಇರ್ಬೋದು. ನಮ್ಮೆಲ್ಲ ಅಭಿಮಾನಿಗಳ ಆಸೆ ಒಂದೇ, ಭಾರತ ಕಪ್ ಗೆದ್ದು ಭಾರತ ರಿಟರ್ನ್ ಆಗ್ಲಿ ಅಂತ ಆಶಿಸ್ತೇನೆ. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನಂತಂದ್ರೆ, ಈ ವರ್ಲ್ಡ್ ಕಪ್ ಅಲ್ಲಿ ಒಂದು ಮ್ಯಾಚ್ ಸೋಲ್ದೆ ಫೈನಲ್ ಬಂದಿರುವ ಎರಡು ತಂಡ ಫಸ್ಟ್ ಟೈಮ್ ರೆಕಾರ್ಡ್ ಆಗಿದೆ. ಸೌತ್ ಆಫ್ರಿಕಾ ಕೂಡ ಯಾವುದೇ ಪಂದ್ಯ ಸೋತಿಲ್ಲ, ಭಾರತ ಕೂಡ ಯಾವುದೇ ಪಂದ್ಯ ಸೋತಿಲ್ಲ. ಎರಡು ಗ್ರೂಪ್ ಇಂದ ಯಾವುದು ಪಂದ್ಯ ಸೋಲದೆ, ಒಂದು ಮ್ಯಾಚ್ ಸೋಲದೆ ಡೈರೆಕ್ಟ್ ಗೆಲುವು ಸಾಧಿಸಿಕೊಂಡು ಕಂಟಿನ್ಯೂ ಗೆಲುವಿನ ಸಾಧನೆ ಮಾಡಿಕೊಂಡು ಫೈನಲ್ ಹಂತಕ್ಕೆ ತಲುಪಿರುವ ತಂಡ Bharat, India versus South Africa. ಎರಡು ತಂಡಕ್ಕೆ ಯಾವ ರೀತಿ ಆಡ್ತಾರಂತ ಕಾದ್ ನೋಡೋಣ. ಫೈನಲ್ ಪಂದ್ಯದಲ್ಲಿ ಎಲ್ಲಾರು ಅಭಿಮಾನಿಗಳು ಕಾತುರದಿಂದ ಕಾದು ಕೂತಿದ್ದಾರೆ ಫೈನಲ್ ಪಂದ್ಯಕ್ಕೆ. ನಾನಂತೂ ತುಂಬಾನೇ ಖುಷಿಯಾಗಿದ್ದೀನಿ ಫೈನಲ್ ಬರೋದ್ರಿಂದ. ಯಾಕಂದ್ರೆ ಹೋದ ವರ್ಷ ಎಲ್ಲಾ ಮ್ಯಾಚ್ಗಳು ಸೋಲು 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 ತುಂಬಾ ಬೇಸರ ತಂದ್ಬಿಟ್ಟಿದೆ ಸ್ನೇಹಿತರೆ. ಯಾಕಂತಂದ್ರೆ ಆ ನೋವು ಇದೆಯಲ್ಲ, ಭಾರತ ತಂಡ ಸೋಲು ನೋವು ಇದೆಯಲ್ಲ, ಯಾರಿಗೂ ಬೇಡ ಸ್ನೇಹಿತರೆ. ಅದು ಕ್ರಿಕೆಟ್ ಅಭಿಮಾನಿಗಳಿಗೆ ಮಾತ್ರ ಗೊತ್ತಿರತ್ತೆ, ಅದು ನನಗ್ ಗೊತ್ತು, ನಾನ್ ಆ ಫೀಲ್ ಆಗಿದ್ದೀನಿ. ಕ್ರಿಕೆಟ್ ಅಭಿಮಾನಿಗಳಿಗೆ ಮಾತ್ರ ಗೊತ್ತು ಆ ನೋವು ಏನು ಅನ್ನೋದು. ಆ ಸೋಲು, ಫೈನಲ್ ಸೋಲು ಇನ್ನೂ ನಾನು ಹೊರಗ್ ಬಂದಿಲ್ಲ. ಈ ವರ್ಲ್ಡ್ ಕಪ್ ಗೆದ್ರೇನೆ ಅದಕ್ಕೆಲ್ಲ ಚುಕ್ತಾ ಆಗತ್ತೆ. ಬಡ್ಡಿ ಸಮೇತ ಚುಕ್ತಾ ಮಾಡ್ಕೊಂಡ್ ಬರ್ಲಿ ಭಾರತ ತಂಡ ಅಂತ ಆಶಿಸ್ತಾ, ಈ ಸಲ ಕಪ್ ಗೆದ್ಕೊ ಬರ್ಲಿ ಅಂತ ಆಶಿಸೋಣ. ಇದ್ರ ಜೊತೆಗೆ ಮುಂದಿನ ಫೈನಲ್ ಪಂದ್ಯಕ್ಕೆ ಸಿಗೋಣ, ಮತ್ತೆ ಸಿಗೋಣ.